ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮೊದಲ ಪ್ರಶ್ನೆ: ಈ ಕೆಳಗಿನವರಲ್ಲಿ ಯಾರನ್ನು ಸೌರವ್ಯೂಹದ ಮುಖ್ಯಸ್ಥರೆಂದು ಪರಿಗಣಿಸಲಾಗುತ್ತದೆ? ಎ ಆಕಾಶ, ಬಿ ಭೂಮಿ, ಸಿ ಸೂರ್ಯ, ಡಿ ಚಂದ್ರ. ಸರಿಯಾದ ಉತ್ತರ ಆಪ್ಷನ್ ಸಿ ಸೂರ್ಯ. ಮುಂದಿನ ಪ್ರಶ್ನೆ: ಸೈಕ್ಲಿಂಗ್ನಿಂದ ಯಾವ ರೋಗ ಗುಣವಾಗುತ್ತದೆ? ಎ ಕಣ್ಣು ತೊಂದರೆ, ಬಿ ಹೃದಯ ಸಮಸ್ಯೆ, ಸಿ ಕ್ಯಾನ್ಸರ್, ಡಿ ಕಿಡ್ನಿ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯ ಸಮಸ್ಯೆ. ಮುಂದಿನ ಪ್ರಶ್ನೆ: ಯಾವ ಆಟವನ್ನು ರಾಣಿಯ ಆಟ ಎಂದು ಕರೆಯಲಾಗುತ್ತದೆ? A hockey, B cricket, C chess, D ludo. ಸರಿಯಾದ ಉತ್ತರ ಆಪ್ಷನ್ ಸಿ ಚೆಸ್. ಮುಂದಿನ ಪ್ರಶ್ನೆ: ಯಾವ ಪ್ರಾಣಿಯು ತನ್ನ ನಾಲಿಗೆಯಿಂದ ಕಿವಿಗಳನ್ನು ಸ್ವಚ್ಛಗೊಳಿಸಬಹುದು? ಎ ಒಂಟೆ, ಬಿ ಜಿರಾಫೆ, ಸಿ ಆನೆ, ಡಿ ಮೊಸಳೆ. ಸರಿಯಾದ ಉತ್ತರ ಬಿ ಜಿರಾಫೆ. ಮುಂದಿನ ಪ್ರಶ್ನೆ: ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ನೀರಿನ ಬಳಕೆಯನ್ನು ಹೊಂದಿದೆ? A Kolkata, B Delhi, C Goa, D Rajasthan. ಸರಿಯಾದ ಉತ್ತರ ಆಪ್ಷನ್ ಎ ಕೋಲ್ಕತಾ. ಮುಂದಿನ ಪ್ರಶ್ನೆ: ಹಾಲಿನಿಂದ ನೀರನ್ನು ಬೇರ್ಪಡಿಸುವ ಹಕ್ಕಿ ಯಾವುದು? ಎ ಕೋಗಿಲೆ, ಬಿ ಹಂಸ, ಸಿ ಗಿಳಿ, ಡಿ ಬಾವಲಿ. ಸರಿಯಾದ ಉತ್ತರ ಬಿ ಹಂಸ. ಮುಂದಿನ ಪ್ರಶ್ನೆ: ರೈಲನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A China, B Japan, C United States, D United Kingdom. ಸರಿಯಾದ ಉತ್ತರ ಆಪ್ಷನ್ ಡಿ ಯುನೈಟೆಡ್ ಕಿಂಗ್ಡಮ್. ಮುಂದಿನ ಪ್ರಶ್ನೆ: ಮಾನವ ದೇಹದಲ್ಲಿ ಹೆಚ್ಚಾಗಿ ಕಂಡುಬರುವುದು ಯಾವುದು? ಎ ರಕ್ತ, ಬಿ ಮೂಳೆ, ಸಿ ಕೂದಲು, ಡಿ ಆಮ್ಲಜನಕ. ಸರಿಯಾದ ಉತ್ತರ ಆಪ್ಷನ್ ಡಿ ಆಮ್ಲಜನಕ. ಮುಂದಿನ ಪ್ರಶ್ನೆ: ಈ ಕೆಳಗಿನವುಗಳಲ್ಲಿ ಯಾವ ಪದಾರ್ಥವನ್ನು ಮಸಾಲೆಗಳ ರಾಜ ಎಂದು ಕರೆಯುತ್ತಾರೆ? ಎ ಹಸಿರು ಮೆಣಸಿನಕಾಯಿ, ಬಿ ಕರಿಮೆಣಸು, ಸಿ ಏಲಕ್ಕಿ, ಡಿ ಕೆಂಪು ಮೆಣಸಿನಕಾಯಿ.
ಸರಿಯಾದ ಉತ್ತರ ಆಪ್ಷನ್ ಬಿ ಕರಿಮೆಣಸು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಯಾವ ನದಿಯನ್ನು ದಕ್ಷಿಣ ಗಂಗಾ ಎಂದು ಕರೆಯಲಾಗುತ್ತದೆ? A Krishna, B Narmada, C Kaveri, D Godavari. ಸರಿಯಾದ ಉತ್ತರ ಆಪ್ಷನ್ ಡಿ ಗೋದಾವರಿ.
ಮುಂದಿನ ಪ್ರಶ್ನೆ, ವಿಶ್ವದ ಮೊದಲ ಮೊಬೈಲ್ ತಯಾರಿಸಿದ ಕಂಪನಿ ಯಾವುದು? A Nokia, B Vivo, C Samsung, D Motorola. ಸರಿಯಾದ ಉತ್ತರ ಆಪ್ಷನ್ ಡಿ ಮೊಟೊರೋಲಾ. ಮುಂದಿನ ಪ್ರಶ್ನೆ, ಲೈಫ್ ಬಾಯ್ ಯಾವ ದೇಶದ ಕಂಪನಿಯಾಗಿದೆ? A Bharat, B England, C America, D Malaysia. ಸರಿಯಾದ ಉತ್ತರ ಆಪ್ಷನ್ ಬಿ ಇಂಗ್ಲೆಂಡ್. ಮುಂದಿನ ಪ್ರಶ್ನೆ, ಕಾಮನಬಿಲ್ಲಿನಲ್ಲಿ ಎಷ್ಟು ಬಣ್ಣಗಳಿವೆ? ಎ 3 ಬಣ್ಣ, ಬಿ 5 ಬಣ್ಣ, ಸಿ 7 ಬಣ್ಣ, ಡಿ 8 ಬಣ್ಣ. ಸರಿಯಾದ ಉತ್ತರ ಆಪ್ಷನ್ ಸಿ 7 ಬಣ್ಣ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಸೂರ್ಯ 76 ದಿನಗಳವರೆಗೆ ಮುಳುಗುವುದಿಲ್ಲ? A Bharat, B Norway, C Nepal, D Pakistan. ಸರಿಯಾದ ಉತ್ತರ ಆಪ್ಷನ್ ಬಿ ನಾರ್ವೆ. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಯ ಚರ್ಮದಿಂದ 40 ಬಗೆಯ ಔಷಧಿಗಳನ್ನು ತಯಾರಿಸಲಾಗುತ್ತದೆ? ಎ ಹಾವು, ಬಿ ಆಮೆ, ಸಿ ಚೇಳುಗಳು, ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಸಿ ಚೇಳುಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ಪ್ರಶ್ನೆ, ಅತ್ಯಂತ ಹಗುರವಾದ ಅನಿಲ ಯಾವುದು? ಎ ಸಾರಜನಕ, B hydrogen, C helium, D ಆಮ್ಲಜನಕ. ಸರಿಯಾದ ಉತ್ತರ ಬಿ ಹೈಡ್ರೋಜನ್.